Holi ಹಬ್ಬದ ನಿಮಿತ್ತ dandeli ಗ್ರಾಮೀಣ ಪೊಲೀಸ್ ಠಾಣೆಯ ಆವರಣದಲ್ಲಿ ಶಾಂತಿ ಪಾಲನಾ ಸಭೆ. ಹೋಳಿ ಹಬ್ಬದ ನಿಮಿತ್ತವಾಗಿ dandeli ಗ್ರಾಮೀಣ ಪೊಲೀಸ್ ಠಾಣೆಯ ಆವರಣದಲ್ಲಿ ಶಾಂತಿ ಪಾಲನಾ ಸಭೆಯನ್ನು ಮಂಗಳವಾರ ಸಂಜೆ 5 ಗಂಟೆ ಸುಮಾರಿಗೆ ಹಮ್ಮಿಕೊಳ್ಳಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಪ್ರಭಾವಿ ವೃತ್ತ ನಿರೀಕ್ಷಕರಾದ ಜೈಪಾಲ್ ಪಾಟೀಲ್ ಅವರು, ಹೋಳಿ ಹಬ್ಬವನ್ನು ಶಾಂತಿಯುತವಾಗಿ ಪರಸ್ಪರ ಸೌಹಾರ್ದತೆಯಿಂದ ಆಚರಿಸಬೇಕು. ಕಾಮದಹನ ಕಾರ್ಯಕ್ರಮವನ್ನು ನಿಗದಿತ ಸ್ಥಳದಲ್ಲಿ ನಿಗದಿತ ಸಮಯದೊಳಗೆ ಪ್ರಾರಂಭಿಸಿ 23 ಗಂಟೆಯ ಒಳಗೆ ಮುಕ್ತಾಯಗೊಳಿಸಬೇಕು. ಕಾಮದಹನ ಸಮಯದಲ್ಲಿ ಇತರೆ ಕೋಮಿನ ಜನರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು. ಬಣ್ಣದೋಕುಳಿ ಆಡಲು ರಾಸಾಯನಿಕ ಮಿಶ್ರಿತ ಬಣ್ಣವನ್ನು ಉಪಯೋಗಿಸುವಂತಿಲ್ಲ ಹಾಗೂ ಬಣ್ಣದೋಕುಲಿಯನ್ನು ಮಧ್ಯಾಹ್ನ 12 ಗಂಟೆಯ ಒಳಗಡೆ ಮುಕ್ತಾಯಗೊಳಿಸಬೇಕು. ಬಣ್ಣವನ್ನು ಹೆಣ್ಣು ಮಕ್ಕಳು ಹಾಗೂ ಅನ್ಯ ಕೋಮಿನವರ ಮೇಲೆ ಎರಚುವಂತಿಲ್ಲ. ಹೋಳಿ ಹಬ್ಬದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಡಿಜೆ ಬಳಸಲು ಅವಕಾಶ ಇರುವುದಿಲ್ಲ. ಅಹಿತಕರ ಘಟನೆ ನಡೆದಲ್ಲಿ ಸಮಿತಿಯವರನ್ನೇ ಹೊಣೆ ಮಾಡಲಾಗುವುದು. ಈ ನಿಟ್ಟಿನಲ್ಲಿ ಹೋಳಿ ಹಬ್ಬವನ್ನು ಶಾಂತಿ ಸೌಹಾರ್ದತೆಯ ಹಬ್ಬವನ್ನಾಗಿ ಆಚರಿಸಲು ಕರೆ ನೀಡಿದರು. ವೇದಿಕೆಯಲ್ಲಿ ಪಿಎಸ್ಐಗಳಾದ ಅಮೀನ್ ಅತ್ತಾರ್, ಶಿವಾನಂದ ನಾವದಗಿ, ಜಗದೀಶ್ ಉಪಸ್ಥಿತರಿದ್ದರು. ಸಭೆಯಲ್ಲಿ ನಗರಸಭೆಯ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು, ಹೋಳಿ ಆಚರಣೆ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಇನ್ಸ್ಟಾಗ್ರಾಮ್ಗಳಲ್ಲಿ ಅಥವಾ ಫೇಸ್ಬುಕ್ಗಳಲ್ಲಿ ಇಂಥ ಫೇಕ್ ಲಿಂಕ್ಸ್ಗಳು ಬರ್ತವೆ. ಏನು ಈ ಪಾರ್ಟ್ ಟೈಮ್ ಜಾಬ್ಗಳ ಬಗ್ಗೆ. ಅವಾಗ ಏನು ಮಾಡ್ತಾರೆ, ಈ ಲಿಂಕ್ಗಳನ್ನು ಕ್ಲಿಕ್ ಮಾಡಿ ಅವ್ರು ಕಾಂಟ್ಯಾಕ್ಟ್ ಬರ್ತಾರೆ ನಿಮ್ಮ ಜೊತೆ. ಏನಂತೇಳಿ, ನೀವು ಪಾರ್ಟ್ ಟೈಮ್ ಜಾಬು ಯಾವ ರೀತಿ ಇರುತ್ತೆ ಪಾರ್ಟ್ ಟೈಮ್ ಜಾಬ್ ಅಂದರೆ, ನೀವು ಈ ಒಂದು ಲಿಂಕ್ ಕಳಿಸ್ತೀವಿ, ಆ ಲಿಂಕನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಅದನ್ನು ಸಬ್ಸ್ಕ್ರೈಬ್ ಮಾಡಿದ್ರಂದರೆ ನೀವು ಫಸ್ಟ್ ಏನು ಒಂದು 100 ರೂಪಾಯಿ ಹಾಕಿ, 200 ರೂಪಾಯಿ ಹಾಕಿ, ಆ 200 ರೂಪಾಯಿಗೆ ನಿಮ್ಗೆ ಒಂದು ಮೆಸೇಜ್ ನೀವು ಫಾರ್ವರ್ಡ್ ಮಾಡಿದ್ರಂದರೆ, ಸಬ್ಸ್ಕ್ರೈಬ್ ಮಾಡಿದ್ರಂದರೆ ನಿಮಗೆ 50 ರೂಪಾಯಿ ಪ್ರಾಫಿಟ್ ಕೊಡ್ತೀವಿ. ಈ ರೀತಿಯಾಗಿ ಏನು ಮಾಡ್ತಾರೆ, ಫಿಶಿಂಗ್ ಮಾಡ್ತಾರೆ. ಅಂದರೆ ನಿಮಗೊಂದು ನಂಬಿಕೆ ಬರಬೇಕು ಅದರಲ್ಲಿ, ಹೌದಪ್ಪ ಇವನು ನನಗೆ ಪ್ರಾಫಿಟ್ ಕೊಡ್ತಾನೆ. 200 ರೂಪಾಯಿಗೆ 50 ರೂಪಾಯಿ ಹಾಕ್ತಾರೆ ಅವರು. ಆಮೇಲೆ 500 ರೂಪಾಯಿಗೆ 1000 ರೂಪಾಯಿ ಹಾಕ್ತಾರೆ. ಅವಾಗ ಏನಾಗ್ಬಿಡುತ್ತೆ, ನಿಮ್ಗೊಂದು ನಂಬಿಕೆ ಬರುತ್ತೆ, ಆಸೆ ಹುಟ್ಟುತ್ತೆ. ಅವಾಗ ಏನು ಮಾಡ್ತೀರಾ, ನಿಮ್ಮ ಹತ್ರ ಎಷ್ಟಿದೆ ಅಮೌಂಟ್ ಹಾಕಿ ನೀವು ಜಾಸ್ತಿ ಗಳಿಸ್ಬೋದು, ಪಾರ್ಟ್ ಟೈಮ್ ಮನೆಯಲ್ಲೇ ಕೂತ್ಕೊಂಡು ಇಷ್ಟು ಹಣ ಗಳಿಸ್ಬೋದು ಅಂತೇಳಿ ಈ ರೀತಿಯಾಗಿ 17 ಲಕ್ಷವರೆಗೂ ಕಳ್ಕೊಂಡವರು ಈ ನಮ್ಮ dandeli ವ್ಯಾಪ್ತಿಯಲ್ಲಿದ್ದಾರೆ. ಇಂಥ ಪ್ರಕರಣಗಳು ಭಾಳಷ್ಟು ಜಾಸ್ತಿ ಆಗಿದ್ದಾವೆ ಈ ಸೈಬರ್ ಫ್ರಾಡ್ಗಳಲ್ಲಿ, ಏನು ಜಾಬ್ ಓರಿಯೆಂಟೆಡ್. ಇದಲ್ಲದೆ ಇತ್ತೀಚೆಗೆ ಅತಿ ಹೆಚ್ಚಾಗ್ತಾ ಇರೋದಂದ್ರೆ ಇನ್ವೆಸ್ಟ್ಮೆಂಟ್ ಫ್ರಾಡ್ಗಳು. ಏನು ಈಗ ವ್ಯಾಲಿಡ್ ಆಗಿ ಸೆಬಿ ಅಂತ ಹೇಳಿದೆ, ಏನೋ Security Exchange Board of India, ಅದಕ್ಕೆ ಅಂತೇಳಿ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಇದೆ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಇದೆ ನಮ್ಮ ಇಂಡಿಯಾದಲ್ಲಿ. ಏನು ಇದು ವ್ಯಾಲಿಡ್ ಆಗಿರೋದು. ಇದನ್ನ ಬಿಟ್ಟು ಫಾರೆಕ್ಸ್ ಇನ್ವೆಸ್ಟ್ಮೆಂಟ್ಗಳಲ್ಲಿ ಈಗಿನ ಯುವಕರು ಬಹಳಷ್ಟು ಆಸಕ್ತರಾಗಿ ಏನು ಮಾಡ್ತಾ ಇದ್ದಾರೆ, ಶೇರಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ. ಆ ಹೂಡಿಕೆಗೆ ಅದರೇ ಆದಂಥ ಒಂದು ಪ್ಲಾಟ್ಫಾರ್ಮ್ ಇದೆ. ಅದಕ್ಕೆ ಅಂತೇಳಿ ಏನು ಒಂದು ಡಿಮ್ಯಾಟ್ ಅಕೌಂಟು ಇರುತ್ತೆ ಲೀಗಲ್ ಆಗಿ. ಬಟ್ ಇತ್ತೀಚೆಗೆ ಏನಾಗ್ತಾ ಇದೆ, ಯಾವನೋ ಒಬ್ಬ ಕನೆಕ್ಟ್ ಆಗ್ತಾನೆ, ಇನ್ಸ್ಟಾಗ್ರಾಮಲ್ಲೋ ಫೇಸ್ಬುಕ್ಕಲ್ಲಿ ಕನೆಕ್ಟ್ ಆಗ್ತಾನೆ. ಅವನು ಏನು ಮಾಡ್ತಾನೆ, ನೀವು ಒಂದು ಇಂಥದ್ರಲ್ಲಿ ಹೂಡಿಕೆ ಮಾಡಿದ್ರೆ ಇಷ್ಟು ಪ್ರಾಫಿಟ್ ಮಾಡ್ಬೋದು. ಇದರಲ್ಲಿ ನಾವು ಏನು ಒಂದು ಟೆಲಿಗ್ರಾಮ್ ಚಾನಲ್ಗಳೇ ಬರ್ತಾ ಇದ್ದಾವೆ ಇದರಲ್ಲಿ.